ಯೋಗಿಗಳನ್ನ, ಸದ್ಗುರು ಸಿದ್ಧಾರೂಢರನ್ನ, ಈ ಕ್ಷೇತ್ರದ ಎಲ್ಲ ಕ್ಷೇತ್ರಾಧೀಶರನ್ನ ಸ್ಮರಿಸಿಕೊಂಡು ಈ ಕಾರ್ಯಕ್ರಮದ ಶತಮಾನೋತ್ಸವದ ಸಂಭ್ರಮ, ಷಷ್ಠಬ್ದಿ ಕಾರ್ಯಕ್ರಮ, ಮಹಾರಥೋತ್ಸವದ ತನ್ನಿಮಿತ್ತವಾಗಿ ನಡೆದಿರುವಂತಹ ಧರ್ಮ ಸಮಾರಂಭದ ದಿವ್ಯ ಪಾವನ ಸನ್ನಿಧಾನವನ್ನು ಕರುಣಿಸಿರುವಂತಹ ಶ್ರೀ ಶ್ರೋತ್ರಿಯ ಬ್ರಹ್ಮ 1108 ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಪುಷ್ಪಗಿರಿಯ ಮಹಾಸನ್ನಿಧಾನದಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ತಮ್ಮೆಲ್ಲರಿಗೂ ಸಹ ಕಂಚಿನ ಕಂಠದ ಮುಖಾಂತರ ಪ್ರವಚನದ ನುಡಿಗಳನ್ನ ಆಡಿರುವಂತಹ ಸರಳ ಸಾತ್ವಿಕರಾಗಿರುವಂತಹ ಶ್ರೋತ್ರಿಯ ಬ್ರಹ್ಮ ಚಿದ್ಘನಾನಂದ ಮಹಾಸ್ವಾಮಿಗಳು ಜೋಡಕರುಡಿ ಪರಮ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀಮಠದ ಒಡೆಯರು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಶಂಕರಾನಂದ ಮಹಾಸ್ವಾಮಿಯವರ ಅಡಿದಾವಳಿ ಪ್ರಣಾಮಗಳನ್ನು ಸಮರ್ಪಿಸಿ, ಆತ್ಮೀಯರಾಗಿರುವಂತಹ ಹೇರೂರಿನ ನಂಜುಂಡ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲಿರ್ತಕ್ಕಂಥ ಹದಡಿಯ ಪರಮ ಪೂಜ್ಯರ ಆದಿಯಾಗಿ ಎಲ್ಲ ಪರಮ ಪೂಜ್ಯರ ಪಾದಕಮಲಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ ಹಾಗೂ ಸಾತೇನಹಳ್ಳಿಯ ಪರಮ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲಿರ್ತಕ್ಕಂತಹ ಆತ್ಮೀಯರಾಗಿರುವಂತಹ ನಿಂಗಣ್ಣ ಪೂಜಾರವರೇ, ರಾಜಣ್ಣ ಗೌಳಿಯವರೇ, ಅವರಿವರನ್ನದೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರೇ, ನೆರೆದಿರುವಂತಹ ಸಮಸ್ತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈಗ ಚಪ್ಪಾಳಿ ಹೊಡೆದ್ರೆ ಮುಗಿಸ್ರಿ ಅಂತ ಹೊಡೆದ್ರೆ, ಮಾತಾಡ್ರಿ ಅಂತ ಹೊಡೆದ್ರೆ ಗೊತ್ತಾಗಲಿಲ್ಲ ಅಂದ್ರೆ ಲಘು ಬಿಡ್ರಿ ಅಂತ. ನಿಮ್ಮೆಲ್ಲರ ಚಿತ್ತ ಎತ್ತಾಗೈತೆ ಅಂದ್ರೆ ಯಾವಾಗ ತೇರು ಎಳೆದೇವೆ ಯಾವಾಗ ಹೋದೇವೆ ಅನ್ನೋ ಗಮನ ನಿಮ್ದಾಗೈತಿ. ಆದ್ರೂ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ಪರಮ ಪೂಜ್ಯರು ಇಲ್ಲೆಲ್ಲ ಅನುಭವದ ನುಡಿಗಳನ್ನ ತಾವೆಲ್ಲ ಆಲಿಸಿದಿರಿ. ಒಮ್ಮೆ ಜೋರಾಗಿ ಜೈಕಾರವನ್ನು ಹಾಕ್ರಿ, ಯಾಕಂದ್ರೆ ಎತ್ತರದಿರಿಲ್ಲ ಅನ್ನೋದು ಗೊತ್ತಾಗೋಲ್ದಾಗೈತೆ. ಆಗಲ್ಲಿಂದ ಅಜ್ಜವ್ರು ಹರ ಹರ ಮಾದೆ ಅಂತಕತ್ತಾರ, ನೀವು ಅನ್ನವಲ್ರಾಗಿ ಗಪ್ಪ ಕೂತ್ಕೊಂಡಿರಿ. ಹೆಂಗ್ ಕೂತೀರಿ ಅಂದ್ರೆ ಈಶ್ವರ ಮುಂದೆ ಬಸವಣ್ಣ ಕೂತಂಗಾಗೈತಿ, ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಒಂದಿಟ್ಟು ಜೋರಾಗಿ ಜೈಕಾರ ಹಾಕ್ರಿ. ಸಾಂಬ ಜೈ ನಮ. ಹಿಂದಿದ್ದವರು ಬರೋಲ್ದಾಗೈತೆ. ಇನ್ನೊಮ್ಮೆ ಜೈ ಮಂಗಲಂ ಜೈ ನಮ. ಸಿದ್ಧಾರೂಢ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ. ಈಗಾಗಲೇ ಸಾಕಷ್ಟು ವಿಚಾರಧಾರೆಗಳನ್ನ ತಾವೆಲ್ಲ ಆಲಿಸಿದಿರಿ. ನಾ ಬಹಳಷ್ಟು ವಿಚಾರವನ್ನು ಹೇಳಿಕ್ ಹೋಗೋದಿಲ್ಲ. ಇಲ್ಲಿ ಸಿದ್ಧಾರೂಢ ಮೂರ್ತಿಯನ್ನು ಇಟ್ಟು ಮಂಟಪವನ್ನಿಟ್ಟು ಪೂಜ್ಯರ ಮುಂದ್ಗಡೆ ಕೂತಿದ್ದಾರೆ. ನಾ ಬರುವಂತ ಸಂದರ್ಭದೊಳಗೆ ನೋಡ್ತಾ ಬಂದೆ. ಆ ಸಿದ್ಧಾರೂಢ ಮೂರ್ತಿಯನ್ನ ನೋಡಿದಾಗ ಅನಿಸ್ತು, ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆಲ್ಲ ಅವರು ಹೋದ್ನಳ್ಳಿ ಗ್ರಾಮದ ಗುಡ್ಡದ ಮೇಲೆ ಬಂದು ಕೂತ್ಕೊಂಡಿದ್ದಾರೆ ಅನ್ನುವಂತ ಭಾವ ನಂದಾಗಿತ್ತು. ಯಾಕೆ ಅಂತಂದ್ರೆ ಅಷ್ಟೊಂದು ಕಳೆಯನ್ನ ಹೊಂದಿರತಕ್ಕಂತ ಇವತ್ತು ಸಿದ್ಧಾರೂಢರು. ಅವರ ಚರಿತ್ರೆಯನ್ನ ಹೇಳ್ತಾ ಹೋದ್ರೆ ಸಮಯ ಸಾಕಾಗಿಲ್ಲ.
ಒಂದು ನಡೆದಿರ್ತಕ್ಕಂಥ ಘಟನೆ, ಒಂದು ವಿಷಯವನ್ನು ಹೇಳ್ತೇನೆ. ನನ್ನ ಆತ್ಮೀಯರಾಗಿರ್ತಕ್ಕಂಥ ನನ್ನ ಸಹಪಾಠಿಗಳು, ನನ್ನ ವಯಸ್ಸಿನವರೇ ಇರ್ತಕ್ಕಂಥ ಸ್ವಾಮಿಗಳು ಸಹ ಆಗಿದ್ದಾರೆ ಇವತ್ತು. ಆ ಸ್ವಾಮಿಗಳ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನು ಅಂತಂದ್ರೆ, ತಂದೆ ತಾಯಿಗಳನ್ನ ಕಳೆದುಕೊಳ್ತಾರೆ. ಕಳೆದುಕೊಂಡ ನಂತರ ಆ ಹುಡುಗನಿಗೆ ಬಾಯಿ ಸಹ ಇರ್ಲಿಲ್ಲ, ಮಾತಾಡ್ಲಿಕ್ಕೆ ಮೂಗನಾಗಿದ್ದ. ಮೂಗನಾಗಿರ್ತಕ್ಕಂಥ ತಗೊಂಡೋಗಿ ಎಲ್ಲಿ ಬಿಡ್ತಾರ ಅಂದ್ರೆ ಸಿದ್ಧಾರೂಢ ಮಠದೊಳಗೆ ಬಿಡ್ತಾರ. ಆ ಸಿದ್ಧಾರೂಢ ಮಠದಲ್ಲಿ ಸೇವೆಯನ್ನು ಮಾಡಿಕೊಂಡಿರ್ತಕ್ಕಂಥ ಹುಡುಗ ಇವತ್ತು ನಾಡಿನಲ್ಲಿ ಅತ್ಯಂತ ದೊಡ್ಡ ಪ್ರವಚನಕಾರ ಆಗಿದ್ದಾನೆ ಅಂತಂದ್ರೆ ಅದು ಸಿದ್ಧಾರೂಢ ಮಹಾಸ್ವಾಮಿಗಳ ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ಮೂಗನಿಗೂ ಸಹ ಮಾತು ಬರ್ಲಿಕ್ಕೆ ಸಾಧ್ಯ ಅಂತಂದ್ರೆ ಅದು ನಾವು ಕಂಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅನೇಕ ಪವಾಡ ಸದೃಶ್ಯಗಳನ್ನ ನಾವು ನೋಡುತ್ತೇವೆ. ಇವತ್ತು ಸಿದ್ಧಾರೂಢರು ಇಂದಿಗೂ ಸಹ ಇದ್ದಾರೆ ಅನ್ನುವಂಥ ಭಾವನೆಯಿಂದ ನಾವು ಯಾರು ಕಾಣುತ್ತೇವೆ, ಅವರಿಗೆ ಸದಾವಕಾಲ ಆಶೀರ್ವದಿಸುವಂತ ಶಕ್ತಿ ಸಿದ್ಧಾರೂಢರಲ್ಲಿದೆ. ಅವರು ಈ ಕ್ಷೇತ್ರಕ್ಕೆ ಬಂದು ಶತಮಾನವನ್ನ ಒಂದು ಆಚರಿಸುವಂತ ಸಂಭ್ರಮ ನಮಗೂ ಒದಗಿ ಬಂದಿದೆ ಅಂತಂದ್ರೆ ನಾವೆಲ್ಲ ಧನ್ಯವಂತರು, ಪುಣ್ಯವಂತರು ಅನ್ನುವಂಥ ಭಾವ ನಮ್ದಾಗಬೇಕು. ಅಷ್ಟೇ ಅಲ್ಲ, ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ ಹಾನಗಲ್ ತಾಲೂಕಿನಲ್ಲಿ ನಾವು ಹುಟ್ಟಿದ್ದೇವೆ ಅಂತ. ಯಾಕೆ ಅಂತಂದ್ರೆ ನಮ್ಮ ನಾಡು ಕಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ ಹಾನಗಲ್ ಗುರುಕುಮಾರ ಮಹರ್ಷಿಗಳನ್ನ ನೆನಿತೇವೆ. ಅಷ್ಟೇ ಅಲ್ಲ, ಅಂಧ ಅನಾಥರ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಪಂಡಿತ್ ಪುಟ್ಟಯ್ಯಜ್ಜರು ಹುಟ್ಟಿರ್ತಕ್ಕಂಥದ್ದು ಹಾನಗಲ್ ತಾಲೂಕು, ಪಂಚಾಕ್ಷರಿ ಗವಾಯಿಗಳು ಹುಟ್ಟಿರ್ತಕ್ಕಂಥದ್ದು ಹಾನಗಲ್ ತಾಲೂಕು. ಹೀಗೆ ಅನೇಕ ಸಂತರನ್ನ ಶರಣರನ್ನ ಕೊಡಮಾಡಿರುವಂತ ಈ ತಾಲೂಕಿಗೆ ಇವತ್ತು ಹೋತ್ನಳ್ಳಿ ಗ್ರಾಮಕ್ಕೆ ಸದ್ಗುರು ಸಿದ್ಧಾರೂಢರು ಸಹ ಆಗಮಿಸಿ ಅವರು ಎಲ್ಲ ದರ್ಶನ ಆಶೀರ್ವಾದವನ್ನು ಕಲ್ಪಿಸಿ ಇವತ್ತು ಈ ನಾಡಿನಲ್ಲಿ ಆಶೀರ್ವದಿಸಿ ಅವರು ದಯಮಾಡಿಸಿರುವಂತ ದಿನವನ್ನ ನಾವು ಶತಮಾನೋತ್ಸವ ಸಂಭ್ರಮವನ್ನ ಆಚರಿಸುವಂತ ಭಾಗ್ಯ ನಮ್ಮದಾಗಿದೆ. ಆ ನಿಟ್ಟಿನಲ್ಲಿ ಅದನ್ನ ಆಚರಣೆಯನ್ನು ಮಾಡೋದ್ರ ಜೊತೆಗೆ ನಾವು ಜೀವನದಲ್ಲಿ ಒಳ್ಳೆಯ ಮಾತುಗಳನ್ನ, ಒಳ್ಳೆಯ ನಯ ವಿನಯ ನಡೆನುಡಿಗಳನ್ನ ಅನುಸರಿಸಿಕೊಂಡು ಹೋಗುವಂತ ಪ್ರಯತ್ನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಇಲ್ಲೆಲ್ಲ ಅನುಭವಾಮೃತವನ್ನ ಉಣಬಡಿಸುವಂತ ಕಾರ್ಯ ನಡೀತಾ ಇದೆ. ಅದರ ಜೊತೆಗೆ ಶಂಕರಾನಂದ ಮಹಾಸ್ವಾಮಿಗಳ ಬಗ್ಗೆ ಹೇಳಬೇಕು ಅಂದ್ರೆ ತಾವೆಲ್ಲ ಕಂಡಿರ್ತಕ್ಕಂಥವ್ರು. ಯಾಕಂದ್ರೆ ಅವರು ಮನೆ ಮನೆಗೆ ಹೋಗಿ ಕೇವಲ ಮನೆ ಮನೆಗೆ ಅಷ್ಟೇ ಹೋಗಿಲ್ಲ, ನಿಮ್ಮೆಲ್ಲರ ಮನದೊಳಗೂ ಸಹ ಇರುವಂತವ್ರು ಶಂಕರಾನಂದ ಮಹಾಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲರ ಮನಸ್ಸಿನೊಳಗೆ ಮನೆ ಮಾಡಿರುವಂತ ಪೂಜ್ಯರು, ಅತ್ಯಂತ ಸರಳ ಸಾತ್ವಿಕರು. ಅವರು 60 ವರ್ಷ ಆಗಿದೆ ಅಂತಂದ್ರೆ ನಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಕ್ರಿಯಾಶೀಲರಾಗಿ ಚಟುವಟಿಕೆಯಿಂದ ನಡೆದಾಡುವಂತ ಪೂಜ್ಯರಾಗಿದ್ದಾರೆ. ಅವರು ಕೇವಲ 60 ವರ್ಷ ಅಲ್ಲ, ಅವರು ಸಹ ಶತಾಯುಷಗಳಾಗಲಿ, ಅವರಿಗೆ ಸಿದ್ಧಾರೂಢರ ಆಶೀರ್ವಾದ ಇರ್ಲಿ ಅನ್ನುವಂತ ಒಂದು ಹಾರೈಕೆಯೊಂದಿಗೆ ಅವರು ಪರಮ ಪೂಜ್ಯರು ಅತ್ಯಂತ ಜ್ಞಾನವುಳ್ಳವಂಥವರು, ಅಧ್ಯಯನಶೀಲರಿದ್ದಾರೆ. ಅವರ ಒಂದು ಮಾರ್ಗದರ್ಶನ ಸದಾವಕಾಲ ನಮ್ಮ ನಾಡಿನ ಮೇಲೆ ಇರ್ಲಿ ಅನ್ನುವಂಥ ಮಾತನ್ನ ತಿಳಿಪಡಿಸುವ ಜೊತೆಗೆ ಇನ್ನು ತೇರೆಳೆಯುವಂತ ಸಂದರ್ಭ ತಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೀರಿ. ಆ ತೇರ್ ಎಳಿಬೇಕು ಅಂತ ತಾವೆಲ್ಲ ಸನ್ನದ್ಧರಾಗ್ತೀರಿ. ಆ ತೇರ್ ಎಳಿಬೇಕಂದ್ರೆ ನಮಗೊಂದು ಅರಿವು ಇರ್ತದ. ಏನು ಅಂತಂದ್ರೆ ಮುಂದೆ ಚಂದ ಇರ್ಬೇಕು, ಹಾದಿ ಮಾರ್ಗ ಒಂದು ಒಂದು ಸರಳ ರೀತಿ ಹೋಗಿ ಬರಬೇಕು, ಪಾದಗಟ್ಟಿ ಮುಟ್ಟಿ ಬರಬೇಕು ಅಂತ. ಹೆಂಗ ಆ ತೇರು ಸರಳವಾಗಿ ಹೋಗ್ಬೇಕು ಅಂತ ನಾವು ಅಪೇಕ್ಷೆ ಪಡ್ತೇವಲ್ಲ, ಹಂಗ ಈ ದೇಹ ಅನ್ನುವಂತ ತೇರು ಸಹ ಸರಿಯಾದ ಮಾರ್ಗದಲ್ಲಿ ಹೋಗಬೇಕು. ಅದು ಸರಿಯಾದ ಮಾರ್ಗದಲ್ಲಿ ಹೋಗ್ಬೇಕಂದ್ರೆ ಇಂತಹ ಪರಮ ಪೂಜ್ಯರ ಒಂದು ಸುಳ್ಳುನುಡಿಗಳ ಮಾರ್ಗದರ್ಶನದಲ್ಲಿ ನಡೆಯುವಂತ ಪ್ರಯತ್ನ ಆಗಬೇಕು ಅನ್ನುವಂಥ ವಿಚಾರದೊಂದಿಗೆ ನಮ್ಮ ಪುಷ್ಪಗಿರಿಯ ಪರಮ ಪೂಜ್ಯರು ಸಹ ನಮ್ಮ ಶ್ರೀಮಠಕ್ಕೆ ದಯಮಾಡಿಸಿದ್ರು. ಇವತ್ತು ಶಂಕರಾನಂದ ಮಹಾಸ್ವಾಮಿಯವರು ಬೆನ್ನೆಲುಬಾಗಿ ಅವರು ಸದಾವಕಾಲವನ್ನು ಮಾರ್ಗದರ್ಶನ ಮಾಡುವಂತ ಪೂಜ್ಯರು ನಮ್ಮ ಪುಷ್ಪಗಿರಿಯ ಪರಮ ಪೂಜ್ಯರು. ಅವರು ಸದಾವಕಾಲ ಪೂಜ್ಯರಿಗೆ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಅತ್ಯಂತ ಸರಳ ರೀತಿಯಲ್ಲಿ ಎಲ್ಲರನ್ನೂ ಬೆರೆಯುವಂತ ಭಾವನ ಪರಮ ಪೂಜ್ಯರು ಹೊಂದಿದ್ದಾರೆ. ಆ ಪರಮ ಪೂಜ್ಯರ ಮಾರ್ಗದರ್ಶನ ಹಾಗೂ ಶಂಕರಾನಂದ ಮಹಾಸ್ವಾಮಿಯವರ ಒಂದು ಮಾರ್ಗದರ್ಶನ ಸದಾವಕಾಲ ಇರಲಿ ಅನ್ನುವಂಥ ಮಾತನ್ನರಿಸಿ, ತಮಗೆ ಕೊನೆಯದಾಗಿ ಮಾತೇನು ಅಂತಂದ್ರೆ, ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕೊಡಮಾಡೋದು ಅವಶ್ಯಕತೆ ಇದೆ. ವಿದ್ಯೆಯ ಜೊತೆಗೆ ವಿನಯ, ಸಂಸ್ಕೃತಿ, ಸಂಸ್ಕಾರವನ್ನ, ನಮ್ಮ ದೇಶದ ಪರಂಪರೆಯನ್ನು ಉಳಿಸಿ ಬೆಳೆಸುವಂತ ಪ್ರಯತ್ನ ಮಕ್ಕಳಲ್ಲಿ ಬೆರೆಸುವಂತ ಕಾರ್ಯ ತಮ್ಮೆಲ್ಲರದಾಗ್ಲಿ. ತಮ್ಮೆಲ್ಲರಿಗೂ ಸಹ ಸದ್ಗುರು ಸಿದ್ಧಾರೂಢರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಹರಸಿ ನನ್ನ ಮಾತಿಗೆ ವಿರಮಿಸ್ತೇನೆ.
ನತ್ವಾ ಭಕ್ತಿ ಪುರಸ್ಸರಂ. ಜಗದ್ಗುರು ಸಿದ್ಧಾರೂಢರ ಶತಮಾನ ಸಂಭ್ರಮಾಚರಣೆ, ಪರಮಪೂಜ್ಯ ಸದ್ಗುರು ಶಂಕರಾನಂದ ಮಹಾಸ್ವಾಮೀಜಿಯವರ ಷಷ್ಠಬ್ದಿ ಮಹೋತ್ಸವ ಹಾಗೂ ಸಿದ್ಧಾರೂಢರ ನೂತನ ಮಹಾರಥೋತ್ಸವದ ಲೋಕಾರ್ಪಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮ್ಮೆಲ್ಲರಿಗೂ ಕೂಡ ಆಶೀರ್ವಚನ ನೀಡಲಿರುವ ಪರಮ ಪೂಜ್ಯ ಜಗದ್ಗುರು ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ನಮಸ್ಕಾರ ಅರ್ಪಿಸಿ, ಈ ಒಂದು ಸಿದ್ಧಾರೂಢ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ಶಂಕರಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಅನಂತ ಭಕ್ತಿಪೂರ್ವಕ ನಮಸ್ಕಾರ ಅರ್ಪಿಸಿ, ಹಾಗೂ 7 ದಿವಸ ಪರ್ಯಂತರ ಸಿದ್ಧಾರೂಢರ ಲೀಲೆಯನ್ನ ಮನಮುಟ್ಟುವಂತೆ ತಮ್ಮೆಲ್ಲರಿಗೂ ಕೂಡ ತಿಳಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಚಿದ್ಘನಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಅನಂತ ಭಕ್ತಿಪೂರ್ವಕ ನಮಸ್ಕಾರ ಅರ್ಪಿಸಿ, ಈ ಒಂದು ಬ್ರಹ್ಮ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಾರವಿಂದಗಳ ಅನಂತ ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ, ಈ ಒಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹೋತ್ನಹಳ್ಳಿಯಲ್ಲಿ ಮೊದಲು ಮಾಡಿಕೊಂಡು ಸುತ್ತಮುತ್ತಲ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಶರಣ ಶರಣೆಯರನ್ನು ವಂದಿಸುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವು ಕೂಡ ಭಾಗಿಯಾಗೋಣ. ಇದು ಪರ್ಯಂತರವಾಗಿ ಎಲ್ಲರೂ ಕೂಡ ಮಹಾ ಸಿದ್ಧಾರೂಢರ ಮಹಿಮೆಯನ್ನು ಎಲ್ಲ ಪೂಜ್ಯರು ಕೂಡ ಬಹಳ ಸುಂದರವಾಗಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಂಡು ಬಂದರು. ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ಇನ್ನೂ ಕೂಡ ಪೂಜ್ಯರು ಕೂಡ ಮಾತಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ನಾವೆಲ್ಲ ಮಾತಾಡಿದ್ದೇವೆ. ಆದರೂ ಕೂಡ ಗುರುಗಳಿಗೆ ಒಂದು ಸಮಯವನ್ನು ಕಲ್ಪಿಸಿ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಶಂಕರಾನಂದ ಮಹಾಸ್ವಾಮೀಜಿಯವರ ಬಗ್ಗೆ ಹೇಳಬೇಕಾದ್ರೆ, ಅವರು ಶಿವಾನಂದ ಮಹಾಸ್ವಾಮೀಜಿಯವರ, ಯಲವಟ್ಟಿಯ ಶಿವಾನಂದ ಮಹಾಸ್ವಾಮೀಜಿಯವರಿಂದ ದೀಕ್ಷೆಯನ್ನು ಪಡೆದುಕೊಂಡು ಕಾಶಿಯಲ್ಲಿ ಹಾಗೂ ಆದಿಚುಂಚನಗಿರಿಯಲ್ಲಿ ಹಾಗೂ ಉತ್ತರ ಕರ್ನಾಟಕದಲ್ಲಿ ಅಭ್ಯಾಸವನ್ನು ಮಾಡಿ ಎಲ್ಲ ಷಟ್ಶಾಸ್ತ್ರವನ್ನು ಅಭ್ಯಾಸ ಮಾಡಿ ತಮ್ಮೆಲ್ಲರಿಗೂ ಕೂಡ ಆ ಅಮೃತವನ್ನು ಉಣಿಸಗೊಳಿಸಲಿಕ್ಕೆ ಈ ಹೋತನಹಳ್ಳಿ ಗ್ರಾಮಕ್ಕೆ ಬಂದು ನಿಮ್ಮೆಲ್ಲರನ್ನು ಕೂಡ ಉದ್ಧಾರ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆಲ್ಲ ಕಾರಣ ನೀವೆಲ್ಲ ನಿಮ್ಮಲ್ಲಿರ್ತಕ್ಕಂಥ ಭಕ್ತಿನೇ ಈ ಒಂದು ಗ್ರಾಮಕ್ಕೆ ಅವರನ್ನು ಕರೆತಂದಿದೆ ಅಂತಕ್ಕಂಥ ಹೇಳಿದ್ರೆ ಯಾವ ಒಂದು ತಪ್ಪಾಗ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು ಅಂತ ಒಂದು ಗುರುಗಳ ಒಂದು ಷಷ್ಠಬ್ದಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಅವರಿಗೆ ಶುಭವನ್ನು ಹಾರೈಸಲಿಕ್ಕೆ ಬಂದಿದ್ದೀರಿ. ಮಹಾತ್ಮರೆಲ್ಲರೂ ಕೂಡ ಬಂದಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಒಂದು ಹೆಚ್ಚಿನ ಆಯುರಾರೋಗ್ಯವನ್ನು ಕರುಣಿಸಲಿ, ಇನ್ನೂ ಭಕ್ತರ ಸೇವೆಯನ್ನು ಮಾಡುವಂತ ಭಾಗ್ಯವನ್ನು ಶತಾಯುಷಿಗಳಾಗಿ ಬಾಳಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾವಾದರೂ ಕೂಡ ಹಾರೈಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ವಂದಿಸಿ ನಮ್ಮ ವಾಣಿಗೆ ವಿರಾಮ. ಓಂ ಶಾಂತಿ.
ಹೋತನಹಳ್ಳಿಯ ಶಂಕರಾನಂದ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಸಿದ್ಧಾರೂಢರ 100ನೇ ವರ್ಷದ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ 7 ದಿನಗಳ ಕಾಲ ತುಂಬಾ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನೆರವೇರಿದೆ. ಬಂಧುಗಳೇ, ಹೆಚ್ಚಿನ ಸಮಯವನ್ನ ನಾವು ತಗೊಳ್ಲಿಕ್ಕೆ ಇಷ್ಟಪಡೋದಿಲ್ಲ. ಕಾರಣ, ಈಗಾಗಲೇ 4:30ಗೆ ರಥ ಎಳೆಬೇಕಾಗಿತ್ತು, ಈಗಾಗಲೇ 5:15 ಆಗಿದೆ. ಇನ್ನೊಂದು 5ರಿಂದ 10 ನಿಮಿಷದಲ್ಲೇ ಈ ಕಾರ್ಯಕ್ರಮವನ್ನು ಮುಗಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡುವಂತಹ ಉದ್ದೇಶದಿಂದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮ ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಿಸಿ, ಬಂಧುಗಳೇ, ಶಂಕರಾನಂದ ಮಹಾಸ್ವಾಮೀಜಿಯವರು ಒಂದು ದೊಡ್ಡ ಕನಸನ್ನ ಕಂಡ್ರು. ಸಿದ್ಧಾರೂಢರು ಈ ಮಠಕ್ಕೆ ಬಂದು ಪಾದಾರ್ಪಣೆಯನ್ನು ಮಾಡಿ 100 ವರ್ಷಗಳ ಸುದೀರ್ಘದ ಸಮಯದ ನಂತರ ಈ ಮಠದ ಅವರ ಆಶೀರ್ವಾದದಿಂದ ಈ ಮಠ ಇವತ್ತು ನಾಡಿಗೆ ಪರಿಚಿತವಾಗಿದೆ. ಅವರ 100ನೇ ವರ್ಷದ ದಶಮಾನೋತ್ಸವ ಸವಿನೆನಪಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ಈಗಾಗಲೇ 6 ತಿಂಗಳ ಹಿಂದೆ ನಮ್ಮ ಹತ್ರ ಪ್ರಸ್ತಾಪ ಮಾಡಿದಾಗ ಆ ಕಾರ್ಯಕ್ರಮ ರೂಪುರೇಷೆಗಳನ್ನು ಅವರು ತುಂಬಾ ಅಚ್ಚುಕಟ್ಟಾಗಿ ಅದನ್ನು ನಿಭಾಯಿಸಿದ್ರು. ಬಹುಶಃ ನಾವು ಅನ್ಕೊಂತ ಇದ್ವಿ, ನಮ್ಮ ಸಿದ್ಧಗಾನಂದ ಅಪ್ಪರ ಜೊತೆ ಅದನ್ನೇ ಮಾತಾಡ್ತಾ ಇದ್ವಿ, ಶಂಕರಾನಂದ ಸ್ವಾಮೀಜಿಯವರ ಏನ್ರಿ 50 ವರ್ಷದವ್ರು ಕಣ್ಣಂಗೆ ಕಾಣ್ತಾರೆ, ಇವತ್ತು ಗಂಡಿನ ಕಳೆ ಬಂದಿದ್ ನೋಡ್ರಿ ಅವರಲ್ಲಿ ಅಂತ ತಮಾಷೆ ಮಾಡ್ತಾ ಇದ್ವಿ. ಅಂದ್ರೆ 7 ದಿನದ ಹಿಂದೆ ಆ ಸಂತೋಷ ಅವರಲ್ಲಿ ಕಾಣ್ತಿರ್ಲಿಲ್ಲ. ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಹೊರಟಾಗ ಅತ್ಯಂತ ನೋವುಗಳನ್ನ ಎಲ್ಲರೂ ಸಂತರು ಇವತ್ತು ಅನುಭವಿಸಬೇಕಾದಂತ ಸ್ಥಿತಿ ಬಂದಿದೆ. ಕಾರಣ ಇಷ್ಟೇ, ಭಕ್ತಾದಿಗಳು 7 ದಿನದಿಂದ ನೀವೇನೇನು ಕೇಳಿದಿರಿ ಸಂತರ ಮಹಾತ್ಮರ ಮಾತುಗಳನ್ನ, ಅದರಲ್ಲಿ 1% ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಸಿದ್ಧಾರೂಢರ ರೀತಿಯಲ್ಲಿ ಆಗದೆ ಇದ್ರು ಕೂಡ ಸಿದ್ಧಾರೂಢರ ನಿಜವಾದ ಶಿಷ್ಯರಾಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಬಂಧುಗಳು.
ಎಂತ ಅದ್ಭುತ ಮಾತುಗಳನ್ನ ಎಲ್ಲ ಸಂತರು ಹೇಳಿದರು. 7 ದಿನಗಳಿಂದ ಸತತವಾಗಿ ಎಷ್ಟು ಮಹಾತ್ಮರು, ಸಂತರು, ಅದರಲ್ಲಿ ವಿಶೇಷವಾಗಿ ನಾಡಿನಲ್ಲಿ ಸಿದ್ಧಾರೂಢರ ಪರಂಪರೆ ಎಷ್ಟು ಅದ್ಭುತವಾದಂಥ ತತ್ವಜ್ಞಾನವನ್ನ ಈ ಜಗತ್ತಿಗೆ, ನಾಡಿಗೆ ಬಿತ್ತಾ ಇದೆ ಅಂತಂದ್ರೆ, ಬಹುಶಃ ಸಿದ್ಧಾರೂಢರ ತತ್ವದ ಇನ್ಯಾವ ಪರಂಪರೆಯನ್ನು ಬಿತ್ತಲಿಕ್ಕೆ ಸಾಧ್ಯತೆ ಇಲ್ಲ. ಆ ತರದ ಒಂದು ತತ್ವ ಸಿದ್ಧಾಂತವನ್ನು ಈ ನಾಡಿಗೆ ಬಿತ್ತಾ ಇದೆ. ಇವತ್ತಿಲ್ಲಿರುವಂತ ಎಲ್ಲ ಮಹಾತ್ಮರು ವೇದಿಕೆ ಮೇಲೆ ಪತ್ರಿಕೆ ಅಂತ ನೋಡಿರ್ಬೋದು, ಸುಮಾರು 50 ಜನ ಶರಣರು, ಸಂತರು, ಮಹಾತ್ಮರು ಈ ವೇದಿಕೆ ಮೇಲೆ ಬಂದಿದ್ದಾರೆ. ಅವರ ಒಂದೊಂದು ಮಾತುಗಳನ್ನ ತಾವೇನಾದ್ರೂ ನಿಜವಾಗ್ಲೂ ಅನುಸರಿಸಿದ್ರೆ ಆದ್ರೆ, ನಿಜವಾಗ್ಲೂ ಕೂಡ ಅವರ ಒಂದೊಂದು ಮಾತುಗಳನ್ನು ನಿಮ್ಮ ಜೀವನದಲ್ಲಿ ನೆನಪಿಟ್ಟುಕೊಂಡಿದ್ದೆ ಆದ್ರೆ, ನೀವು ಮಹಾತ್ಮರಾಗ್ಲಿಕ್ಕೆ, ನೀವು ಸಂತರಾಗ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ನಾವು ಹೇಳುತ್ತಾ, ಬಹುಶಃ ಇದು ಜಾತ್ರೆ, ಜಾತ್ರೆಗೆ ಬಂದು ವಸ್ತುವನ್ನ ಕೊಂಡ್ಕೊಂಡು ಹೋಗೋದಕ್ಕಿಂತ ಜಾತ್ರೆಗೆ ಬಂದು ಶರಣರ ತತ್ವವನ್ನ ಮನೆಗೆ ತಗೊಂಡು ಹೋದ್ರೆ ಆ ಮನೆಯೇ ಬೆಳಕಾಗುತ್ತೆ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂತ ಶರಣರು ನಡೆದಂತ ನಾಡು ಇದು, ಅಂತ ಶರಣರು ಮೆಟ್ಟಿದಂತ ಪುಣ್ಯ ಭೂಮಿ ಇದು. ಅಂತ ಪುಣ್ಯ ಭೂಮಿಯಲ್ಲಿರುವಂತ ನೀವೆಲ್ಲರೂ ಪುಣ್ಯವಂತರು ಅಂತೇಳಿ ಭಾವಿಸಿಕೊಂಡು ಆ ಪುಣ್ಯ ಭೂಮಿಯಲ್ಲಿ ಇವತ್ತು ಶಂಕರಾನಂದರವರು ಇವತ್ತು ವಿಶೇಷವಾದಂಥ ಪ್ರೀತಿ, ಭಕ್ತಿ, ಜ್ಞಾನದಿಂದ ತಮ್ಮೆಲ್ಲರನ್ನು ಕೂಡ ಸಂಪಾದಿಸಿದ್ದಾರೆ. ಈಗಾಗಲೇ ರಾಶಿ ರಾಶಿ ದವಸ ಧಾನ್ಯಗಳು ಬರ್ತಾ ಇದೆ. ಅದೆಲ್ಲರೂ ನಿಮ್ಮ ಪ್ರೀತಿಯ ಭಕ್ತಿಯ ಕಾಣಿಕೆ. ಶಂಕರಾನಂದ ಸ್ವಾಮೀಜಿಯವರು ಬಹಳ ನೋವನ್ನು ಅನುಭವಿಸ್ತಾ ಇದ್ರು. ನಾವೊಂದು ವಾರ 15 ದಿನದಿಂದ ಅವ್ರ ಸಂಪರ್ಕದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವ್ರು ಯಾವಾಗ್ಲೂ ಹೇಳ್ತಾ ಇದ್ರು, ನಾನು ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡೆ, ನಾನು ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡೆ ಅಂತ ಹೇಳಿ. ಈಗ ಅವ್ರಿಗೆ ಅನಿಸ್ತಾ ಇದೆ, ನಾನು ಮುಂದರ್ಷನೂ ಈ ಕಾರ್ಯಕ್ರಮ ಮಾಡ್ಬೋದಾ ಅಂತ ಹೇಳಿ. ಯಾಕಂದ್ರೆ ಮಾಡಲ್ಲ ಅಂತ ಅನ್ಕೊಂಡಿದೀವಿ. ಮಾಡ್ಬೋದಾ? ಮಾಡಲ್ಲ. ಯಾಕೆಂದ್ರೆ ಹೊರಗಡೆ ಆ ಸಂತೋಷ ಇದೆ, ಒಳಗಡೆ ಅವರಿಗೆ ದುಃಖ ಇದೆ. ಆ ದುಃಖ ಎಂಥದ್ದು ಅಂತಂದ್ರೆ ಹಂಚ್ಕೊಳ್ಲಿಕ್ಕೆ ಆಗದೆ ಇರುವಂತದ್ದು. ಆ ದುಃಖವನ್ನು ಹಂಚ್ಕೊಳ್ಬೇಕು ಅಂತಂದ್ರೆ ಶ್ರೇಷ್ಠವಾದಂತ ಶಿಷ್ಯರು ಸಿಕ್ಕಾಗ ಮಾತ್ರ ಸಾಧ್ಯ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಒಂದು ಮಾತನ್ನ ನೆನಪಿಟ್ಟುಕೊಳ್ಳಿ. ಒಬ್ಬ ಶ್ರೇಷ್ಠವಾದ ಗುರು ಸಿಗಬೇಕಾದ್ರೆ ಶಿಷ್ಯ ಪುಣ್ಯ ಮಾಡಿರ್ಬೇಕು. ಅಂತ ಶಿಷ್ಯನಿಗೆ ಶ್ರೇಷ್ಠವಾದ ಗುರು ಸಿಗಬೇಕಾದ್ರೆ ಆ ಗುರುನು ಪುಣ್ಯ ಮಾಡಿರ್ಬೇಕು. ಗುರು ಶಿಷ್ಯ ಹೇಗಿರ್ಬೇಕು ಅಂತಂದ್ರೆ ಪುಣ್ಯದ ಫಲವನ್ನೇ ಅನುಭವಿಸೋರಾಗಿರ್ಬೇಕು. ಅಂತ ಶ್ರೇಷ್ಠವಾದ ಗುರು ಮತ್ತು ಶಿಷ್ಯರು ಈ ನಾಡಿನಲ್ಲಿ ಹೆಚ್ಚೆಚ್ಚಿ ಜನಸರಿ ಅಂತ ಹೇಳ್ತಾ ಭಾವಿಸ್ತಾ, ಸಿದ್ಧಾರೂಢರು ಮತ್ತು ಆರೂಢ ಗುರುನಾಥ್ ಅವರು ಅವರ ಜೀವನ ಚರಿತ್ರೆಯನ್ನ ಕೇಳ್ತಾ ಇದ್ರು. ಬಹುಶಃ ನಮ್ಮ ಚಿದ್ಗಾನಂದ ಅಪ್ಪ ಅವರು 7 ದಿನಗಳ ಕಾಲ ನಿಮ್ಮೆಲ್ಲರನ್ನೂ ಕೂಡ ಹಿಡಿದು ಇಟ್ಟುಕೊಳ್ಳುವಂತ ಒಂದು ವಿಶೇಷವಾದ ಪ್ರವಚನವನ್ನು ಅವರು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರ ಮಠಕ್ಕೆ ನಾವು ಹೋಗಿದ್ವಿ, ಅವ್ರು ಇರ್ಲಿಲ್ಲ. ಆದ್ರೂ ಕೂಡ ಐರಣಿಯಲ್ಲಿ ನಾವು ಅವ್ರು ನೋಡಿದಂತ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯವಾದ ಸೇವಕರಾಗಿ ಕೆಲಸ ಮಾಡ್ತಾ ಇದ್ರು. ಒಬ್ಬ ಸಂತನಿಗೆ ಇದಕ್ಕಿಂತ ದೊಡ್ಡ ಜ್ಞಾನ ಇನ್ನೊಂದಿಲ್ಲ ಅಂತ ನಾವು ಭಾವಿಸ್ಕೊಂಡ್ವಿ. ಯಾಕಂದ್ರೆ ಅವ್ರ ಮಠ ಅದ್ಭುತವಾಗಿದೆ, ತುಂಬಾ ಸುಂದರವಾಗಿದೆ. ಆದ್ರೆ ಐರಣಿ ಮಠದಲ್ಲಿ ಅವರು ಇಲ್ಲಿ ಬಂದು ಕಸವನ್ನು ಹೊಡೆಸ್ತಾ ಇದ್ರು, ಅಲ್ಲಿ ಬಂದು ಸೇವೆಯನ್ನು ಮಾಡಿಸ್ತಾ ಇದ್ರು. ಈ ತರದ ಭಾವನೆಗಳು ಭಕ್ತರಲ್ಲಿ ಬರಬೇಕಾಗಿದೆ. ಇವತ್ತು ಒಬ್ಬ ಸಂತನಿಗೆ ಅಲ್ಲ, ಭಕ್ತರಿಗೆ ಬರಬೇಕಾದ್ರೆ ಆ ಭಕ್ತ ಯಾವತ್ತೂ ಕೂಡ ನಿರಾಭಾರಿಯಾಗಿರ್ಬೇಕು. ನಿಮ್ಮ ಪ್ರೀತಿ ವಿಶ್ವಾಸವನ್ನ ಬೆಳೆಸ್ಕೊಳ್ಬೇಕು. ಜಾತಿ ಮತದಿಂದ ದೂರ ಬರಬೇಕು, ಅಜ್ಞಾನದಿಂದ ದೂರ ಬರಬೇಕು, ದುಶ್ಚಟದಿಂದ ದೂರ ಬರಬೇಕು. ನಿಮ್ಮಲ್ಲಿರುವಂತ ಎಲ್ಲ ಗೊಂದಲಗಳನ್ನ ಮುಕ್ತಿ ಮಾಡಬೇಕಾದ್ರೆ ಪ್ರಾರ್ಥನೆ, ಭಜನೆ, ಜಪ, ತಪ, ಬೆಳಗಿಂದ ಸಂಜೆವರೆಗೂ ಒಂದು 10 ನಿಮಿಷ ಆ ಭಗವಂತನಗೋಸ್ಕರ ಸಮಯವನ್ನು ಕೊಡಿ. ಈಗೆಲ್ಲ ತಾಯಿಂದ್ರು ತಾವೆಲ್ಲರೂ ಸೇರ್ಕೊಂಡಿದ್ದೀರಿ, ನಿಮ್ಮ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನುವಂಥ ವಿಧಾನವನ್ನ ಕಲ್ತ್ಕೊಳ್ಳಿ. ಬಂಧುಗಳೇ, ಸಮಯವಿಲ್ಲ, ಆದ್ರೂ ಕೂಡ ಹೋತನಹಳ್ಳಿ ಮಠ ಇವತ್ತು ನಾಡಿಗೆ ಇವತ್ತು ಚಿರಪರಿಚಿತವಾಗಿ ಬೆಳೆಯುವಂತ ಒಂದು ಅದ್ಭುತವಾದಂತ ಮಠ ಆಗಿ ಇವತ್ತು ಬೆಳೀತಾ ಇದೆ. ಆಂಧ್ರದಿಂದ ಬಂದಂತ ನಮ್ಮ ಅಜ್ಜವರು, ಅವರ ಹೆಸರು ಬಸವರಾಜ ಅಜ್ಜವರು, ಇವತ್ತು ನೋಡಿ ಗುರುತಿಲ್ಲ, ಪರಿಚಯ ಇಲ್ಲ, ಎಲ್ಲಿಂದಾನೆ ಹುಡ್ಕೊಂಬಂದು ಇವತ್ತು ಇಲ್ಲಿ ಅಷ್ಟಲಿಂಗಗಳನ್ನ, ಯಾವುದು ಜ್ಯೋತಿರ್ಲಿಂಗಗಳನ್ನ, ಪಂಚಲಿಂಗಗಳನ್ನ, ಶನೇಶ್ವರ ದೇವಸ್ಥಾನವನ್ನು ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಹೇಗೆ ಪ್ರೀತಿ ಎಳೆಯುತ್ತೆ ಅಂತ ಹೇಳಿ, ಸೂಜಿಲಗಲ್ಲಿನಂತೆ ಹೇಗೆ ಎಳೆಯುತ್ತೆ ಅನ್ನುವಂಥದ್ದನ್ನ ಇವತ್ತು ಅವರ ಭಕ್ತಿಯನ್ನು ನೋಡಿ ನಾವು ಕಲಿಬೇಕಾಗಿದೆ. ಬಂಧುಗಳೇ, ತಮ್ಮಲ್ಲಿರುವಂತ ಧನ ಸಹಾಯ ಕೊಡುವ ಮುಖಾಂತರ, ಆರ್ಥಿಕ ನೆರವನ್ನು ಕೊಡುವ ಮುಖಾಂತರ ಬೆಳೆದ ಹಾಗೆ ಸಮಸ್ಯೆಗಳು ಉದ್ಭವ ಆಗ್ತಾ ಹೋಗ್ತವೆ. ಅದಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಿ. ಈಗ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಬೆಳ್ಳಿ ಕಿರೀಟ ಬರ್ತಾ ಇದೆ, ಬಂಗಾರದ ಕಿರೀಟ ಬರ್ತಾ ಇದೆ, ರಥ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ ಅಂತಂದ್ರು. ಅಷ್ಟೇ ಶಂಕರಾನಂದ ಸ್ವಾಮೀಜಿಯವರಿಗೆ ದುಃಖಗಳು ಬರ್ತವೆ ಅನ್ನೋದನ್ನ ನಾವು ನೆನಪಲ್ಲಿಟ್ಟುಕೊಳ್ಬೇಕಾಗುತ್ತೆ. ಇದು ಶಂಕರಾನಂದ ಸ್ವಾಮೀಜಿಯವ್ರದ್ದು ಒಬ್ಬರದೇ ಅಲ್ಲ, ಎಲ್ಲ ಇಲ್ಲಿರುವಂತ ಸಂತರದ್ದು ಅದೇ ಪರಿಸ್ಥಿತಿ ಆಗಿದೆ ಇವತ್ತು. ಎಂತೆಂತ ಸಿದ್ಧಾರೂಢರದೇ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ರು. ಸಿದ್ಧಾರೂಢರ ಬಂಗಾರದ ಕಿರೀಟದ ವಿಷಯದಲ್ಲಿ ಇವತ್ತು ಕೋರ್ಟಿಗೆ ಹೋದಂತ ಸಂದರ್ಭದಲ್ಲಿ ವಾದ ವಿವಾದಗಳು ನಡೀತವೆ. ಅಂತಹ ಸಂದರ್ಭದಲ್ಲಿ ಸಿದ್ಧಾರೂಢರು ಹೇಳ್ತಾರೆ, ಅಲ್ಲಿ ಜಡ್ಜ್ ಕೇಳಿದಂತ ಸಂದರ್ಭದಲ್ಲಿ ಇದು ಭಕ್ತರದ ನಿಮ್ಮದ ಅಂತ ಕೇಳಿದಂತ ಸಂದರ್ಭದಲ್ಲಿ ಅಲ್ಲಿ ಜಿಜ್ಞಾಸೆ ಶುರುವಾಗುತ್ತೆ. ಭಕ್ತರದು ಅಂತಂದ್ರೆ ಬಿಟ್ಕೊಡ್ಬೇಕಾಗುತ್ತೆ, ನಂದು ಅಂತಂದ್ರೆ ಒಬ್ಬ ಸನ್ಯಾಸಿಗೆ ಬಂಗಾರದ ಮೋಹ ಎಷ್ಟಿದೆ ಅನ್ನುವಂತ ಅಜ್ಞಾನಕ್ಕೆ ಗುರಿ ಆಗ್ತೇನೆ. ಈ ಸಂದರ್ಭದಲ್ಲಿ ಸಿದ್ಧಾರೂಢರು ಎಂತ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ತಾವು ಭಾವಿಸ್ಬೇಕು ಸ್ವಲ್ಪ. ಇದು ಅತ್ಯಂತ ಜಿಜ್ಞಾಸಿ ಉತ್ತರಗಳು ಬರ್ತವೆ ಕೆಲವು ಸರಿ. ಬಹುಶಃ ತಾವೆಲ್ಲರೂ ಇಂಥ ಬಂಗಾರದ ಕಿರೀಟವನ್ನು ಕೊಡೋದಲ್ಲ, ನೀವೇ ಬಂಗಾರಗಳಾಗಿ ಆ ಸ್ವಾಮೀಜಿಯವರ ಶಿಷ್ಯರಾದ್ರೆ ಮಾತ್ರ ಆ ಗುರುಗಳಿಗೆ ಅರ್ಥ ಬರುತ್ತೆ ವಿನಃ ಬಂಗಾರದ ಕಿರೀಟ ಕೊಟ್ಟೆ ಅಂತಂದು ದಿನ ಸ್ವಾಮೀಜಿ ನಾ ಬಂಗಾರ ಕಿರೀಟ ಕೊಟ್ಟೆ ಒಂದ್ಸಲ ತೆಗಿಬೇಕು ನೋಡ್ಬೇಕು, ತೆಗಿರಿ ಡೋರ ಅಂತ ಹೇಳಿ ದಿನ ರಾತ್ರಿ ಎಬ್ಸ ಕುಂತ್ರೆ ಅದು ಬಂಗಾರದ ಕಿರೀಟ ನೆಮ್ಮದಿ ಹಾಳು ಮಾಡುತ್ತೆ.
ಆ ತರದ ವ್ಯವಸ್ಥೆಗಳಿಗೆ ನಾವು ಹೋಗೋದು ಬೇಡ. ಸನ್ಯಾಸಿಗಳಿಗೆ ನಾವು ಹುಟ್ಟಹಬ್ಬ ಮಾಡೋದಲ್ಲ, ಕೇಕ್ ಕಟ್ ಮಾಡೋದು, ಹುಟ್ಟಹಬ್ಬ ಮಾಡ್ಕೊಳ್ಳೋದನ್ನ ನಾವು ವಿರೋಧ ಮಾಡ್ತೀವಿ. ಯಾಕೆಂದ್ರೆ ಅದನ್ನ ನಾವು ಬಹಳ ದಿನದಿಂದ ನಿರಾಕರಿಸಿದ್ವಿ. ಯಾಕೆ ಅಂತಂದ್ರೆ ಒಬ್ಬ ಸ್ವಾಮೀಜಿಯವರಿಗೆ ಅಥವಾ ಒಬ್ಬ ಜನ ಸಾಮಾನ್ಯರಿಗೂ ಕೂಡ ಹುಟ್ಟಿದ್ದು ಅರ್ಥಪೂರ್ಣವಾಗದೇ ಇದ್ರೆ ಆ ಹುಟ್ಟಿದ್ದೆ ವೇಸ್ಟ್ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಅಂತ ಹುಟ್ಟಿದ ಹಬ್ಬವನ್ನು ಯಾವಾಗ ಯಾರು ಮಾಡ್ಕೊಳ್ಬೇಕು ಅಂತಂದ್ರೆ ಪ್ರತಿ ಕ್ಷಣ ಆ ಹುಟ್ಟಿದಕ್ಕೆ ಅರ್ಥ ಬರ್ಬೇಕಂತ ಮಾತ್ರ ಹುಟ್ಟಹಬ್ಬ ಮಾಡ್ಕೊಳ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಇವತ್ತು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ ಬಂಧುಗಳೇ, ನಿಮ್ಮ ಮಕ್ಕಳ ಹುಟ್ಟಹಬ್ಬ ಮಾಡ್ತೀರಿ ಯಾವ ಅರ್ಥದಲ್ಲಿ? ಅವು ಹುಟ್ಟಿದ ಮಗುವಿನ ಹೆಸರಿನ ಮೇಲೆ 10 ಜನ ಊಟ ಹಾಕ್ರಿ, ಅದಕ್ಕೆ ಅರ್ಥ ಬರುತ್ತೆ. ಇವತ್ತು ಕೇಕ್ ಅನ್ನ ಕಟ್ ಮಾಡ್ತೀರಿ, ಹಿಂದೆಲ್ಲ ಕೇಕ್ ಅನ್ನ ತಿನ್ನುವಂತ ಸಂಸ್ಕಾರ ಇತ್ತು. ಇವತ್ತು ಕೇಕ್ ಅನ್ನ ಮುಖಕ್ಕೆ ಬಳ್ಕೊಂಡು ಅಸಹ್ಯದ ರೂಪದಲ್ಲಿ ಇವತ್ತು ಹುಟ್ಟಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ದೀಪವನ್ನ ಹಚ್ಚಿ ಅದನ್ನ ಆರಿಸ್ತೀವಿ. ನಮ್ದು ಆರಿಸುವ ಸಂಸ್ಕೃತಿ ಅಲ್ಲ, ಹಚ್ಚುವ ಸಂಸ್ಕೃತಿ ನಮ್ದು. ಅಂತ ಒಬ್ಬರಿಂದ ಒಬ್ಬರಿಗೆ ಜ್ಞಾನವನ್ನ, ಬೆಳಕನ್ನು ಹಚ್ಚಬೇಕೇ ಹೊರತು ನಾವು ಆ ತರದ ಜ್ಞಾನವನ್ನ ಇವತ್ತು 7 ದಿನಗಳ ಕಾಲ ನಿಮಗೆ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಆ 7 ದಿನಗಳ ಹಚ್ಚಿದಂತ ದೀಪಗಳು ಪ್ರತಿ ಮನೆ ಮನೆ, ಹಳ್ಳಿ ಹಳ್ಳಿಗೂ ಬೆಳಕಬೇಕು ಅಂತ ಜ್ಞಾನವನ್ನು ನೀವು ಪ್ರಸಾರ ಮಾಡಿ, ಸಿದ್ಧಾರೂಢರ ಏನು ತತ್ವ ಸಿದ್ಧಾಂತಗಳಿದೆ ಅದನ್ನ ಯುವಕರಿಗೆ, ಹೆಣ್ಮಕ್ಳಿಗೆ, ಮಕ್ಕಳಿಗೆ ಬೋಧನೆಯನ್ನು ಕೊಡುವಂತ ಕೆಲಸವನ್ನ ನೀವು ಮಾಡಿ. ಅಂತ ಕೆಲಸವನ್ನ ಮಾಡಿದಾಗ ಸಿದ್ಧಾರೂಢರ ಈಗ 100 ವರ್ಷ ಅಲ್ಲ, ಇನ್ನೂ ಸಾವಿರಾರು ವರ್ಷಗಳ ಕಾಲ ಈ ನಾಡಿನಲ್ಲಿ ಸಿದ್ಧಾರೂಢರ ಹೆಸರು ಉಳಿಯುತ್ತೆ. ಅಚ್ಚಳಿಯಾಗಿ ಅವರ ಹೆಸರು, ಅವರ ತತ್ವಗಳು, ಸಿದ್ಧಾಂತಗಳು ನಾಡಿನಲ್ಲಿ ಇನ್ನೂ ಜೀವಂತವಾಗಿ ಉಳಿತವೆ ಅನ್ನುವಂತ ಮಾತನ್ನ ಹೇಳ್ತಾ, ಬಹುಶಃ ಶಂಕರಾನಂದ ಮಹಾಸ್ವಾಮೀಜಿಯವರು ಬಹುಶಃ ಇವತ್ತೇನಿಲ್ಲಿ ಕುತ್ಕೊಂಡಿದ್ದಾರೆ, ಅವರಿಗೆ ಎಷ್ಟೇ ಕಾರ್ಯಕ್ರಮದ ಒತ್ತಡಗಳು ಇದೆಲ್ಲವನ್ನು ನಿಭಾಯಿಸಬೇಕಾದ್ರೆ ತುಂಬಾ ಶ್ರಮವನ್ನ ಅವರು ವಹಿಸಿದ್ರು. ಎಷ್ಟೋ ದಿನ ನಿದ್ದೆನೆ ಮಾಡ್ಲಿಲ್ಲ ಅವರು ಕೂಡ. ಆದ್ರೂ ಕೂಡ ಅವರ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. 7 ದಿನಗಳ ಕಾಲ ಪರ್ಯಂತ ನಿರಂತರವಾಗಿ ದಾಸೋಹವನ್ನು ಮಾಡಿದವರು ಎಷ್ಟು ಜನ, ಸೇವೆಯನ್ನು ಮಾಡಿದಂತವ್ರು ಎಷ್ಟು ಜನ, ಅದರಲ್ಲಿ ಸುತ್ತಮುತ್ತಲ ಗ್ರಾಮದವರು, ಈ ಗ್ರಾಮದ ಹೋತನಹಳ್ಳಿಯ ಎಲ್ಲ ನಮ್ಮ ಯುವಕರು, ಹಿರಿಯವರು ಎಲ್ಲರೂ ಸೇರ್ಕೊಂಡು ಇಲ್ಲಿ ಕೆಲಸವನ್ನು ಮಾಡಿದಂಥದ್ದು ಎಷ್ಟು ದಿನ. ಯಾಕೆಂದ್ರೆ ನಾವು ವಾರಕ್ಕೊಂದಿನ ಬಂದು ಹೋಗ್ತಾ ಇದ್ವಿ. ಬಹುಶಃ ಇಲ್ಲೆಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದರೆ. ಆದ್ರೆ ಎಷ್ಟೋ ಜನಕ್ಕೆ ಬೇಸರ ಆಗಿರ್ಬೋದು, ಎಷ್ಟೋ ಜನಕ್ಕೆ ಸಂತೋಷ ಆಗಿರ್ಬೋದು. ಬೇಸರ ಸಂತೋಷ ಅದು ಕಾಮನ್ ಆಗಿರುತ್ತೆ. ಅವೆಲ್ಲವನ್ನೂ ಕೂಡ ಸಿದ್ಧಾರೂಢರ ಮಡಲಿಗೆ ಹಾಕುವಂತ ಸ್ವಭಾವಗಳನ್ನ ನಾವು ಬೆಳೆಸ್ಕೊಳ್ಳೋಣ. ಯಾಕೆಂದ್ರೆ ಹೊಗಳಿದು ನಮ್ಮವರೇ, ಹೊಗಳದೇ ಇದ್ರು ನಮ್ಮವರೇ. ಆಕಸ್ಮಿಕವಾಗಿ ಹೆಸರು ಬಿಟ್ಟು ಹೋದ್ರೆ ನಾವು ಸಿದ್ಧಾರೂಢರ ನೆನಪಿನಲ್ಲಿದ್ದೇವೆ ಅನ್ನುವಂಥ ಭಾವನೆಯನ್ನ ವ್ಯಕ್ತಪಡಿಸ್ತಾ ಅಂತ ಶಂಕರಾನಂದ ಸ್ವಾಮೀಜಿಯವರು ಇವತ್ತು 60 ವರ್ಷಗಳ ಸುದೀರ್ಘ ಕಾಲವನ್ನ ಅವರು ಕಳೆದಿದ್ದಾರೆ. ಅವರಿಗೆ ನಾವು ಗೌರವಪೂರ್ವಕವಾಗಿ ನಾವು ವೇದಿಕೆ ಮೇಲಿರುವಂತ ಎಲ್ಲ ಸಂತರು ಯಾರು ಇದನ್ನು ಮಾಡಬಾರ್ದು, ಮಾತಾಡಬಾರ್ದು, ಸಂತರೆಲ್ಲ ಸೇರಿ ನಾವು ಅವ್ರಿಗೊಂದು ಗೌರವ ಸಮರ್ಪಣೆಯನ್ನ ಈ ಕಾರ್ಯಕ್ರಮದ ಮುಖಾಂತರ, ಯಾಕೆಂದ್ರೆ ಪ್ರತಿ ವರ್ಷ ತೇರು ಎಳೆದ ಮೇಲೆ ಕೌದಿ ಪೂಜೆ ಅಂತ ಮಾಡ್ತಾ ಇದ್ರು. ಈಗ ಕೌದಿ ಪೂಜೆಯನ್ನು ಮಾಡಕ್ ಸಮಯ ಆಮೇಲೆ ಆಗುತ್ತಲ್ಲ ಗೊತ್ತಿಲ್ಲ. ಈಗ ಅದಕ್ಕೆ ನಾವು ಸಂತರೆಲ್ಲ ಸೇರಿ ವೇದಿಕೆ ಮೇಲೆ, ಯಾಕೆಂದ್ರೆ ಆ ನಂತರ ನಾಟಕ ಪ್ರಸಾರ ಆಗ್ತಾ ಇರೋದ್ರಿಂದ ನಾಟಕಕ್ಕೆ ಈ ಸ್ಟೇಜ್ ಅನ್ನ ಬಿಟ್ಕೊಡ್ಬೇಕಾಗಿದ್ರಿಂದ ಬಹುಶಃ ಪೂಜ್ಯರಿಗೆ ನಾವು ಆಮೇಲೆ ಸನ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಸನ್ಮಾನ ಅವ್ರಿಗೆ ನಾವು ಯಾಕೆ ಮಾಡಬೇಕು ಅಂತಂದ್ರೆ 60 ವರ್ಷವನ್ನು ಸುದೀರ್ಘವಾಗಿ ಅವರ ಸೇವೆಯನ್ನ, ಬದುಕನ್ನ ಸಮಾಜಕ್ಕೋಸ್ಕರ, ಭಕ್ತರಿಗೋಸ್ಕರ ಅವರು ಕಳಿಸಿದ್ದಾರೆ. ಬಹುಶಃ ನೀವು ಶಂಕರ ನಾಮಿಗಾದ್ರೂ ಕೂಡ ಸ್ವಲ್ಪ ವೈಭವಗಳಿದೆ, ಅಂದ್ರೆ ವ್ಯವಸ್ಥೆಗಳಿದೆ. ಆದ್ರೆ ಶಂಕರಾನಂದ ಸ್ವಾಮೀಜಿಯವರು ಇಲ್ಲಿ ಬಂದಂತ ಸಂದರ್ಭದಲ್ಲಿ ಸುಮಾರು 20 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಹೊರಗಡೆಯಲ್ಲಿ ಸ್ನಾನ ಮಾಡಿದ್ದಾರೆ, ಹೊರಗಡೆಯಲ್ಲಿ ಅವರು ಊಟವನ್ನ ಮಾಡಿದ್ದಾರೆ, ನಡ್ಕೊಂಡು ಹೋಗಿದ್ದಾರೆ, ಬಸ್ಸಲ್ಲಿ ಓಡಾಡಿದ್ದಾರೆ, ಎಷ್ಟೋ ದಿನಗಳು ಹೊರಗಡೆ ಮಲಗಿದ್ದಾರೆ. ಇವತ್ತು ಭಕ್ತರೆಲ್ಲರೂ ಸೇರಿ ಅವರ ಕಷ್ಟಕ್ಕೆ ನೀವು ಒಂದಿಷ್ಟು ಆಶ್ರಯನ್ನ ಇವತ್ತು ಅವ್ರಿಗೆ ಮಾಡಿಕೊಟ್ಟಿದ್ದೀರಿ. ಅವರಿಗೆ ಈಗೀಗ ಸ್ವಲ್ಪ ವೈಭವಗಳು ಬರ್ತಾ ಇರಬಹುದು, ಆದ್ರೆ ಅವ್ರು ಯಾವತ್ತೂ ಕೂಡ ಸಿದ್ಧಾರೂಢರ ತತ್ವ ಎಷ್ಟೇ ವೈಭೋಗ ಇದ್ರೂ ಕೂಡ ಕೊನೆಗೆ ಈಗಾಗಲೇ ಚಿದ್ಗನಂದಪ್ಪ ಅವರು ಎಷ್ಟು ಚೆನ್ನಾಗಿ ಅವರು ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಆ ವಿಷಯಗಳನ್ನ, ಮತ್ತೆ ನಾವು ಅದಕ್ಕೆ ಹಿಂದಕ್ಕೆ ಹೋಗಕ್ ಹೋಗೋದಿಲ್ಲ. ಹಾಗೆ ಶಂಕರಾನಂದ ಸ್ವಾಮೀಜಿಯವರು ಬಹಳ ನಿಕೃಷ್ಟವಾದ ದಿನಗಳನ್ನ ಅವರು ಕಳೆದಿದ್ದಾರೆ. ಆ ನಿಕೃಷ್ಟವಾದ ದಿನಗಳನ್ನ ನೀವು ದೂರ ಮಾಡುವಂಥದ್ದು ಭಕ್ತರ ಕೈಯಲ್ಲಿದೆ. ನಿಮ್ಮ ಭಕ್ತರು ಪ್ರೀತಿಯನ್ನ ಕೊಡಿ, ಹಣ ಕೊಡೋದು ಕಮ್ಮಿ ಆಗಿದ್ರು ಕೂಡ ಮೊದಲು ಪ್ರೀತಿಯನ್ನ ಅವರಿಗೆ ಅರ್ಪಣೆ ಮಾಡಿ. ಇಡೀ ನಾಡಿನಾದ್ಯಂತ ನಮಗೆ ಗೊತ್ತಿರೋ ಹಾಗೆ ಅವರು ಯಾರು ಕರೆದ್ರು ಇಲ್ಲ ಅಂತ ಹೇಳಿಲ್ಲ, ಎಲ್ಲರೂ ಕೂಡ ಕರದಲ್ಲಿ ಹೋಗಿ ಈ ಸಮಾಜವನ್ನ, ಭಕ್ತರನ್ನ ಸಂಘಟನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಬಹಳ ಬುದ್ಧಿವಂತರು. ನಾವ್ ಯಾವಾಗ್ಲೂ ಅನ್ಕಂತದ್ದು ಶಂಕರಾನಂದ ಸ್ವಾಮೀಜಿ ಹೆಚ್ಚು ಮಾತಾಡದೇ ಇದ್ರು ಕೂಡ ಒಳಗಡೆನೆ ಎಲ್ಲ ಲೆಕ್ಕನೂ ಹಾಕ್ತಾರೆ ಅಂತೇಳಿ. ನಮಗೆ ಮಾತ್ರ ಮೈನಸ್ ಪ್ಲಸ್ ಮಾತ್ರ ಗೊತ್ತಿರುತ್ತೆ, ಅವ್ರಿಗೆ ಗುಣಕಾರನೂ ಗೊತ್ತಿರುತ್ತೆ. ಆದ್ರೆ ಅಂಥ ಬುದ್ಧಿವಂತಿಕೆಯಲ್ಲಿ ಅವರು ಇವತ್ತು ನಿಮ್ಮನ್ನೆಲ್ಲ ಪ್ರೀತಿಯನ್ನು ಹಿಡಿದಿಟ್ಟುಕೊಂಡಿದ್ದಾರೆ. ಬಹುಶಃ ಅವರು ಮಾತು ಕಮ್ಮಿ ಆಗಿದ್ರು ಕೂಡ ಜ್ಞಾನ ಹಂಗಿದೆ. ವೇದವನ್ನು ಓದಿದ್ದಾರೆ, ಶಾಸ್ತ್ರವನ್ನು ಓದಿದ್ದಾರೆ, ಪುರಾಣಗಳನ್ನು ಓದಿದ್ದಾರೆ, ಅಧ್ಯಯನ ಮಾಡಿದ್ದಾರೆ, ಎಲ್ಲ ಉಪನಿಷತ್ತುಗಳನ್ನು ಓದಿದ್ದಾರೆ, ಎಲ್ಲ ಜ್ಞಾನವನ್ನು ಪಡ್ಕೊಂಡಿದ್ದಾರೆ. ಅಂತ ಪಡ್ಕೊಂಡಂತ ಗುರುಗಳು ಇಲ್ಲಿ ಸಿಕ್ಕಿರುವಂತದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾವಾದ್ರೂ ಕೂಡ ಭಾವಿಸ್ತಾ ಅಂತ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹುಶಃ ನೀವೆಲ್ಲರೂ ಅವರಿಗೆ ಪ್ರೀತಿಯನ್ನ ದಾರಿ ಎರೆದಿದ್ದೀರಿ. ಕೊನೆಗೆ ನಾವು ಹೇಳೋದಿಷ್ಟೇ, ಈ ಕಾರ್ಯಕ್ರಮದ ಮುಖಾಂತರ 7 ದಿನಗಳ ಕಾರ್ಯಕ್ರಮ ಮುಖಾಂತರ ಒಂದೊಂದು ಅಂಶವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ನಿಮ್ಮ ಜೀವನ ಪಾವನ ಆಗುತ್ತೆ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ, ಇಲ್ಲಿರುವಂತ ಎಲ್ಲರೂ ಕೂಡ ನಮ್ಮ ಅಡಿವೇರು ಒಂದು ದೇವಸ್ಥಾನ ಸಣ್ಣದ ಗಣಪತಿ ಗುಡಿ ಕಟ್ಟಿಸಿಕೊಟ್ಟಿದ್ದಾರೆ, ನಮ್ಮ ಬಸವರಾಜ ಅಜ್ಜವರು ಒಂದು ಕಟ್ಟಿಸ್ತಾ ಇದ್ದಾರೆ. ಹಾಗೆ ಒಬ್ಬೊಬ್ರು ಒಂದೊಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ರಥಕ್ಕೆ ಸಾಕಷ್ಟು ಜನ ಕಟ್ಟಿಗೆಯನ್ನ ಕೊಟ್ಟಿದ್ದಾರೆ, ಆರ್ಥಿಕ ನೆರವನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ನಿನ್ನೆಯಿಂದ 7 ದಿನಗಳ ಕಾಲ ಸುಮಾರು ನೂರಾರು ಜನ ತುಲಾಭಾರವನ್ನು ಮಾಡೋ ಮುಖಾಂತರ ಅವರ ಭಕ್ತಿಯನ್ನ ಸಮರ್ಪಣೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಭಗವಂತ ಸಿದ್ಧಾರೂಢರು ಒಳ್ಳೇದನ್ನು ಮಾಡ್ಲಿ ಅಂತೇಳಿ ನಾವಾದ್ರೂ ಕೂಡ ಹಾರೈಸ್ತಾ, ಯಾಕೆ ಅಂತಂದ್ರೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನ ನಾವು ಕೇಳ್ತಾ ಇದ್ವಿ, ಆದ್ರೆ ನಾವು ಹೆಚ್ಚಿನ ಭಾಗ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ಲಿಲ್ಲ. ನಮ್ಮ ಅವರ ಪ್ರೀತಿ ಬಹಳ ದಿನಗಳದ್ದು, ಆ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತೇಳಿ ಹಾರೈಸಿ ಸಿದ್ಧ ಶಂಕರಾನಂದ ಸ್ವಾಮೀಜಿಯವರು ನಿಮ್ಮ ಭಕ್ತರ ಸಂಖ್ಯೆ ನೋಡಿ ಅವ್ರಿಗೆ ಖುಷಿಯಾಗಿದೆ. ಇಂಥ ಭಕ್ತರನ್ನೆಲ್ಲ ನೋಡಿದಾಗ ಮತ್ತೆ ನಮ್ಮಂತ ಸಣ್ಣವ್ರು ಮರಿಬಾರ್ದು ಅಂತ ಹೇಳಿ ನಾವಾದ್ರೂ ಕೂಡ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾ, ಯಾಕೆ ನಮ್ಮಂತ ಸಣ್ಣವ್ರು ಮರೆತ್ರೆ ನಮಗೆ ವೇದಿಕೆಗಳು ಸಿಗೋದು ಬಹಳ ಕಷ್ಟ ಆಗುತ್ತೆ ಅಂತ ಸೌಭಾಗ್ಯ ಅಥವಾ ಅಂತ ಪುಣ್ಯ ಅವರಿಗಿನ ಹೆಚ್ಚಿನ ಲಭಿಸಲಿ ಅಂತೇಳಿ ನಾವಾದ್ರೂ ಕೂಡ ಭಾವಿಸಿಕೊಂಡು ಸಿದ್ದಾರೂಢರ ಆಶೀರ್ವಾದ ಅವರಿಗೆ ಸದಾ ಇರ್ಲಿ ಅಂತೇಳಿ ಹಾರೈಸ್ತೆ. ಬಹುಶಃ ಕಾರ್ಯಕ್ರಮ ಬಹಳ ಚೆನ್ನಾಗಾಗಿದೆ, ನಾಡಿನಾಗೆ ಬಹಳ ಚೆನ್ನಾಗಾಗಿದೆ. ರಾಜಕಾರಣಿಗಳು ಬರದೇ ಇರ್ಬೋದು, ಇಲ್ಲಿ ಯಾವುದೋ ಅನುದಾನಗಳು ಘೋಷಣೆ ಆಗದೇ ಇರ್ಬೋದು, ಆದ್ರೆ ಎಷ್ಟೋ ದೊಡ್ಡ ದೊಡ್ಡ ಮಹಾತ್ಮರು ಉತ್ತರ ಪ್ರದೇಶದಿಂದ ಹಿಡಿದು ಮಹಾರಾಷ್ಟ್ರದಿಂದ ಹಿಡಿದು ಇಡೀ ಕರ್ನಾಟಕದ ನಾಡಿನಾದ್ಯಂತ ನಮಗೊಂದು ಪುಣ್ಯದ ಕೆಲಸವನ್ನು ವಹಿಸಿಕೊಟ್ಟಿದ್ರು ನಮ್ಮ ಗುರುಗಳು. ಏನು ಅಂತಂದ್ರೆ ಎಲ್ಲ ಗುರುಗಳ ಹತ್ರ ಹೋಗಿ ಪತ್ರಿಕೆ ಕೊಡೋ ಕೆಲಸವನ್ನು ಕೊಟ್ಟಿದ್ರು. ನಮ್ಮ ಸಣ್ಣ ಅಳದ ಸೇವೆಯನ್ನ ಆ ಮಠಗಳಿಗೆ ಹೋಗಿ ನೋಡೋ ಅವಕಾಶವನ್ನು ಕಲ್ಪಿಸಿಕೊಟ್ರಲ್ಲ, ಅದಕ್ಕೆ ನಾವು ತುಂಬಾ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇವೆ. ಅಂತ ಪುಣ್ಯದ ಕೆಲಸವನ್ನ ನಮ್ಮ ಅಜ್ಜ ಅವರು, ಈ ತರದ ಅಜ್ಜವರು ಬಹಳ ಜನವನ್ನ ನಮಗೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಎಲ್ಲ ಮಠಗಳಿಗೆ ಒಂದು ಸುಮಾರು ಒಂದು 25-30 ಮಠಗಳಿಗೆ ನಮಗೆ ಪರಿಚಯಿಸಿದ್ರು. ಆ ಪುಣ್ಯದ ಕೆಲಸ ನಮಗೆ ಲಭ್ಯ ಆಗಿದೆ ಅಂತ ನಾವಾದ್ರೂ ಕೂಡ ಭಾವಿಸಿಕೊಂಡು ತಮ್ಮೆಲ್ಲರ ಪ್ರೀತಿಗೆ ಹೋತರಳ್ಳಿಯ ಗ್ರಾಮ ಇಲ್ಲಿರುವಂತ ಎಲ್ಲ ಯುವಕರಿಗೆ, ಗ್ರಾಮಸ್ಥರಿಗೆ ನಾವು ಒಂದು ಕಿವಿ ಮಾತನ್ನು ಹೇಳ್ತೀವಿ. ಈ ಗ್ರಾಮ ಮಠ ಎರಡು ಒಂದೇ ಆಗಿ ಎರಡು ಎಷ್ಟು ಎತ್ತರಕ್ಕೆ ಹೋಗ್ತವೆ ಅಷ್ಟೇ ಹೆಸರು ಗ್ರಾಮಕ್ಕೆ ಬರುತ್ತೆ, ಅಷ್ಟೇ ಹೆಸರು ಕ್ಷೇತ್ರಕ್ಕೆ ಬರುತ್ತೆ. ಕ್ಷೇತ್ರ ಕುಂಠಿತ ಆದ್ರೆ ಊರು ಕುಂಠಿತ ಆಗುತ್ತೆ, ಊರು ಕುಂಠಿತ ಆದ್ರೆ ಕ್ಷೇತ್ರ ಕುಂಠಿತ ಆಗುತ್ತೆ. ಇವೆರಡೂ ಕೂಡ ಎರಡು ಕಣ್ಣುಗಳಿದ್ದ ಹಾಗೆ. ಎರಡು ಕಣ್ಣುಗಳನ್ನು ನಾವು ಜೋಪಾನವಾಗಿ ಇಟ್ಕೊಂಡು, ಆ ಜೋಪಾನ ಯಾಕಂದ್ರೆ ಒಂದು ಕಣ್ಣಿಗೆ ನೋವಾದ್ರೂ ಕೂಡ ಅದು ಎಲ್ಲರಿಗೂ ನೋವಾಗುತ್ತೆ. ಹಾಗಾಗಿ ನೀವೆರಡು ಅತ್ಯಂತ ಅವಿನಾಭಾವ. ಹೋತನಹಳ್ಳಿಯ ಗ್ರಾಮದವರು ಭೂಮಿ ದಾನವನ್ನ ಮಾಡಿ ಇವತ್ತು ಕ್ಷೇತ್ರದ ಬೆಳವಣಿಗೆ ತಮ್ಮನ್ನ ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದೀರಿ. ಅದೇ ಪ್ರೀತಿ ವಿಶ್ವಾಸ ಇನ್ನೂ ನೂರಾರು ವರ್ಷಗಳ ಕಾಲ ಇರಲಿ. ಯಾವುದೇ ಪ್ರೀತಿಗೆ ಒಂದು ಚೂರು ಕಪ್ಪು ಚುಕ್ಕಿ ಬರದ ಹಾಗೆ ನೀವು ಗ್ರಾಮದವರ ಪ್ರೀತಿಯನ್ನ ಕಾಪಾಡ್ಕೊಂತೀರಿ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡು ಇಲ್ಲಿರುವಂತ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಆ ಪ್ರೀತಿಯನ್ನು ಉಳಿಸ್ಕೊಳ್ತೀರಿ ಅಂತೇಳಿ ಭಾವಿಸ್ಕೊಂಡು ಮತ್ತೊಮ್ಮೆ ಶಂಕರಾನಂದ ಸ್ವಾಮೀಜಿಯವರಿಗೆ ನಾವೆಲ್ಲ ಸಂತರು ಸೇರಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತೇವೆ. ತಾವೆಲ್ಲರೂ ಕೂಡ ಅದನ್ನು ನೋಡಿ ಆನಂದ ಪಡಿ. ಮುಂದ್ ವರ್ಷ ತೇರು ಎಳೆದು ಇದ್ದೇ ಇರುತ್ತೆ, ಆದ್ರೆ ಈ ವರ್ಷ ಅವ್ರಿಗೆ 60 ವರ್ಷದ ಸಮಯದಲ್ಲಿ ನಾವು ಅವರಿಗೆ ತುಂಬಾ ಹೃದಯ ಧನ್ಯವಾದ. ಈ ವರ್ಷನೇ ಅವರು ಸ್ವಲ್ಪ ಹೊಸ ಬಟ್ಟೆ ತರ ಹಾಕೊಂಡಿರೋದು. ನಾವು ನೋಡಿದ ಹಾಗೆ ಇಲ್ಲಿವರೆಗೂ ಹೆಚ್ಚಿನ ಬಟ್ಟೆ ಹಾಕೊಂಡಿರ್ಲಿಲ್ಲ ಅವರು. ಇವತ್ತು ಒಳ್ಳೆ ಕಲರ್ಫುಲ್ ಆಗಿರುವಂತ ಹೊಸ ಹೊಸ ಬಟ್ಟೆ ಹಾಕೊಂಡಿದ್ದಾರೆ. ಅದಕ್ಕೆ ಬಹುಶಃ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳ. ಇನ್ನೂ ನೂರಾರು ವರ್ಷಗಳ ಕಾಲ ಅವ್ರು ನಮ್ಮ ಜೊತೆ ಇರ್ಲಿ, ಬಾಳ್ಲಿ, ಅವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರ್ಲಿ ಅಂತ ಹೇಳಿ ಭಾವಿಸ್ಕೊಂಡು ಶಂಕರಾನಂದ ಸ್ವಾಮೀಜಿಯವರಿಗೆ ಭಗವಂತ ಸಿದ್ಧಾರೂಢರು ಆ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡ್ಲಿ ಅಂತ ಹೇಳಿ ಹಾರೈಸಿ ನಮ್ಮ ಸಿದ್ಧಾನಂದಪ್ಪ ಅವರಿಗೆ ಮತ್ತೊಮ್ಮೆ ಅವರ ಪ್ರವಚನವನ್ನ ಕೇಳೋ ಹಾಗೆ ಮಾಡಿದ್ದಕ್ಕಾಗಿ ಮತ್ತು ಅವರು ಅದ್ಭುತ ಮಾತನ್ನು, ಸಂಗೀತಗಾರರು ಕೂಡ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ರು ನೋಡಿ, ಎಷ್ಟು ಕಥೆಗಳ ಮುಖಾಂತರ ನಾವು ಅದಕ್ಕೆ ನಿನ್ನೆ ಅಲ್ಲೇ ಕುತ್ಕೊಂಡು ಅವ್ರ ಮಾತುಗಳನ್ನ ಕೇಳಬೇಕು ಅಂತ ಕೇಳಿದ್ವಿ. ಬಹುಶಃ ನಮ್ಗೆ ಬಹಳ ಸಂತೋಷ ಆಯ್ತು. ಅವರ ಪ್ರೀತಿ, ಎಲ್ಲ ನಾಡಿನ ಸಂತರ ಹಿರಿಯವರ ಮಾರ್ಗದರ್ಶನ ಸದಾ ಈ ಕಾರ್ಯಕ್ರಮ ಈ ಗ್ರಾಮದ ಮೇಲೆ ಮಠದ ಮೇಲೆ ಸದಾ ಇರಲಿ ಅಂತ ಹೇಳಿ ಹಾರೈಸಿ ನಮ್ಮ ಮಾತನ್ನ ಮುಕ್ತಾಯ ಮಾಡ್ತೇವೆ. ಧನ್ಯವಾದಗಳು.